Hi friends, ಹಾಂ ಈ ಹದಿನೈದು ದಿನ ಸ್ವಲ್ಪ ನಂಗೆ ಟ್ರೀಟ್ಮೆಂಟ್ ಐತ್ರಿ. ಯಾವುದ್ರ ಬಗ್ಗೆ ಅಂದಾಗ ಸಮಯ ಬಂದಾಗ ಹೇಳ್ತೀನಿ ರೀ. ಸ್ವಲ್ಪ ಟ್ರೀಟ್ಮೆಂಟ್ ಇರೋದ್ರಿಂದ ಹದಿನೈದು ದಿನ ನಾನು ಹಾಸ್ಪಿಟ್ಲಿಗೆ ಹೋಗಿ ಬಂದು ಹೋಗಿ ಬಂದು ಮಾಡ್ತಾನೆ ಇರ್ಬೇಕು ರೀ. ಅದಕ್ಕೆ ಒಂದು ಸ್ವಲ್ಪ ದಿನದವರೆಗೂ ಒಂದು ಅಥವಾ ಎರಡು ಮೂರು ವಿಡಿಯೋ ಬಿಡ್ತೀನಿ ರೀ. ಯಾರೂ ಬೇಜಾರಾಗಬೇಡ್ರಿ. ಯಾಕಂದ್ರೆ ಹೆಣ್ಮಕ್ಳು ಅಂದ್ಮ್ಯಾಗ ಎಲ್ಲರಿಗೂ ಪ್ರಾಬ್ಲಮ್ ಇದ್ದೇ ಇರ್ತಾವ. ಅದಕ್ಕೆ ಹೇಳಕತ್ತಾನ್ರಿ, ಯಾರೂ ಬೇಜಾರು ಮಾಡ್ಕೋಬೇಡ್ರಿ. ಯಾಕಂದ್ರೆ ಯಾರು ನನ್ನ ಚಾನಲ್ ವ್ಯೂ ಕಂಟೆಂಟ್ ಮಾಡಕತ್ತೀರಿ, ವಿಡಿಯೋ ನೋಡಕತ್ತೀರಿ, ಪ್ರತಿಯೊಬ್ರಿಗೂ ಹೇಳಕತ್ತೇನ್ರಿ. ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ, ಹೆಲ್ತ್ ಇಶ್ಯೂ ಇರೋದ್ರಿಂದ ಒಂದು ಫಿಫ್ಟೀನ್ ಡೇಸ್ ಯಾವುದ್ರ ಬಗ್ಗೆ ಅಂತೇಳಿ ಒಂದು ಸಾರಿ ಕ್ಲಾರಿಟಿ ಕೊಡ್ತೀನಿ ರೀ. ಎಲ್ಲ ಸಕ್ಸಸ್ ಆದ್ಮ್ಯಾಗ ಒಂದು ಹದಿನೈದು ದಿನ ಸ್ವಲ್ಪ ಪ್ರಾಬ್ಲಮ್ ಐತಿ, ಹಾಸ್ಪಿಟ್ಲ್ಗೆ ಹೋಗಿ ಬರೋದೈತಿ. ಈ ಮಂತು ಮತ್ತು ನೆಕ್ಸ್ಟ್ ಮಂತ್ ಹದಿನೈದು ದಿನ ಎರಡು ತಿಂಗಳು ಹಂಗೆ ಹೋಗ್ಬೇಕ್ರಿ. ಹಂಗಾಗಿ ವಿಡಿಯೋ ಸ್ವಲ್ಪ ಕಮ್ಮಿಯಾಗಿ ಬರ್ತಾವ್ರಿ, ಯಾರು ಬೇಜಾರಾಗಬೇಡ್ರಿ. ಅಯ್ಯೋ ಅಲ್ಲ ಕಣೆ ಫಾತಿಮಾ, ಇದೇನು ಹಿಂಗೆ ಮುಖ ಸೊಟ್ಟು ಮಾಡ್ಕೊಂಡ್ ಬಿತ್ಕೊಂಡೆ? ನಿನ್ನ ಮೊಬೈಲ್ ಏನೈತೆ? ಅಯ್ಯಯ್ಯೋ, ಕ್ಯೂಟ್ ಶಂಕರಜ್ಜಿ ಬಂದು ಹಿಂಗೆ ಮಾಡ್ಬಿಟ್ಲು ಕಣೆ. ಅಯ್ಯೋ ತೊಡ್ಗಾಲಿ ಅವಳು. ಹಾ, ನಾನು ನಿಮ್ಮ ಮುಂದೆ ಕೂಗಕತ್ತಾನೆ, ನೀನು ತಿರ್ಗಲೇ ಇಲ್ವಲ್ಲೇ ಪಾತಿ. ಅಯ್ಯೋ ನಮ್ದಕ್ಕೆ ಫೋನ್ಗೆ ಬ್ರೇಕ್ಗೆ ಆಗ್ಬಿಟ್ಟೈತಿ, ನಮ್ದಕ್ಕೆ ಫೋನು ಹೊಡೆದೋಗಿ ಸ್ಕ್ರಾಚ್ಗೆ ಆಗ್ಬಿಟ್ಟಿದೆ. ಅಯ್ಯೋ ನಮ್ದಕ್ಕೆ ಸಲ್ಮಾನ್ ಜೊತೆ ಮಾತಾಡ್ತಾ ಇದ್ದೆ, ಅವರು ಹೈದರಾಬಾದ್ಗೆ ಕೆಲಸಕ್ಕೆ ಹೋಗಿದ್ರು, ಅವ್ರದ್ದು ಜೊತೆ ಮಾತಾಡ್ತಾ ಇದ್ದೆ, ಅವ್ರದಕ್ಕೆ ಪ್ರೀತಿಯಿಂದ ಮಾತಾಡ್ತಾ ಇದ್ರು, ಉಮಾಗೆ ಕೊಡ್ತಾ ಇದ್ರು. ಇವ್ರದಕ್ಕೆ ಕಿವ್ದು ಹಚ್ಚಿ ನಮ್ದು ಉಮಾದು ಇಲ್ಲ ಪ್ರೀತಿದು ಇಲ್ಲ ಅನ್ನೋ ಥರ ಮಾಡ್ಬಿಟ್ರು. ನಂದು ಮೇಲಿಂದ ಕೆಳಕ್ಕೆ ಬೀಳೋ ಥರ ಮಾಡ್ಬಿಟ್ಲು ಈ ಕಿವ್ದು ಮಲ್ಲಿ.
ಅಯ್ಯಯ್ಯೋ, ಈ ಹುಡುಗಿ ಏನ ಪಾತಿ ಹಾ ಹಿಂಗ್ ಕೆಳಕ್ ಮಕ್ಕಳು ಮೊಬೈಲಲ್ಲಿ ಇದು ಮಾಡಕತ್ತಾಳ. ಏನಾರು ಅದೇನೋ ಪೋನ ಮಾಡ್ತಾರ, ಬೂಲ್ಸು ಬೂಲ್ಸು ಅದನ್ನ ಮಾಡಕತ್ತಾರ ಏನ ಏನ ಬೂಲ್ಸು? ಹಾ ಬೂಲ್ಸ್ ಮಾಡಕತ್ತಿ ಬೂಲ್ಸು.
ಏ ಕಿವ್ದು ಮುತ್ಕಿ, ನಂದಕ್ಕೆ ಮೊಬೈಲ್ಗೆ ಹೊಡೆದಾಕ್ಬಿಟ್ಟು ನಂದು ಬುಲ್ಸು ಪುಲ್ಸು ಅಂತಿ. ನಾನು ಯಾವ್ದು ರೀಲ್ಸ್ಗೂ ಮಾಡ್ತಾ ಇಲ್ಲ, ಬುಲ್ಸ್ಗೂ ಮಾಡ್ತಾ ಇಲ್ಲ. ನಂದಕ್ಕೆ ಮೊಬೈಲ್ಗೆ ಹೊಡೆದಾಕಿದ್ಯಾ? ನನಗೆ ಇಪ್ಪತ್ತು ಸಾವಿರದ ತಂದು ಕೊಟ್ಟಿಲ್ಲ ಅನ್ಕೋ ನಿನ್ನ. ನಿಂದು ಬಜ್ಜಿದು ಹಿಡಿದು ನಿಂದು ತಲೆದು ಎಲ್ಲ ಕಿತ್ತಿ ಮಡಿಬಿಡ್ತೀನಿ ನೋಡು. ನಮ್ದಕ್ಕೆ ಬೈತಿ ನೀನು. ಹಾ, ನಮ್ದಕ್ಕೆ ಮೊಬೈಲ್ ಕೆಳಕ್ಕೆ ಬೀಳೋ ಥರ ಮಾಡ್ಬಿಟ್ಟು ಆ ಎಣೆದು ತಗೊಂಡೋಗಿ ಇಟ್ಬಿಟ್ಟು ನನಗೆ ಈ ಥರ ಮಾಡ್ತೀನಿ ನೀನು.
ಏನ ನಿನ್ನ ಮೊಬೈಲು ನೀನು ಬೂಸ್ಟ್ ಮಾಡ್ಕೊಂತಿ? ಬೂಸ್ಟಾರು ಮಾಡ್ಕ, ಮತ್ತದಾರು ಮಾಡ್ಕ, ಆರ್ ಎಕ್ಸಾರು ಮಾಡ್ಕ, ನನಗೆ ಹಾಕ್ಬೇಕು. ಹ್ಞೂ ರೋಡಾಗ ಹಿಂಗೆ ಕುಂತಿದ್ದಲ್ಲ ಫ್ರೀ ಅದೇನೋ ಬೂಸ್ಟ್ ಮಾಡ್ಕಂತ ಕಾರು ಪಾರು ಹೊಡೆದ್ಬಿಟ್ಟವು ಮ್ಯಾಗ ಅಂತೇಳಿ ಅಂದಪ್ಪ. ಅನ್ಬಾರ್ದೇನ? ಹಾಂ ಬೂಸ್ಟ್ ಮಾಡ್ತೀಯಾ ಮಾಡ್ಕ, ಇಲ್ಲ ಆರ್ಲೆಕ್ಸ್ ಮಾಡ್ಕಂತೀಯ ಮಾಡ್ಕ, ಏನಾದರೂ ಮಾಡ್ಕ. ನೀನು ಮೊಬೈಲು ನಿನ್ನ ಇಷ್ಟ, ನಾನೇನು ಬೇಡ ಅನ್ನೇ. ಕಾರ್ ಹೊರ್ದಾಗ ಗೊತ್ತಾಗುತ್ತೆ ಅಮ್ಮನಿಗೆ. ಹಾಂ ಮಕ್ಕಂಡು ಬೂಸ್ಟ್ ಮಾಡ್ತೀರ ನೋಡ ಬೂಸ್ಟ.
ಏನೇ ಪಾತಿಮ, ಏನೇ ಪಾತಿಮ, ಹಾ ಮ್ಯಾಲಿಂದ ಕೆಳಕ್ಕೂ ಬೀಳ್ಸಿರೋದು ಅಲ್ದಂತೆ ಏಟ್ ಜೋರ್ ಮಾಡುತ್ತಾ ನೋಡ ಮುತ್ಕಿ. ಹಾ ನಿನ್ ಕತೆ ಮುಗೀತನ್ಕ ಮುಗೀತು ಅನ್ಕ ನಿನ್ ಕತೆ. ಇವತ್ತು ಅನ್ಗೈ ನೀರ್ ಕಾಯಿ ಕಾಣಿಸ್ತಾಳ ನೀನ. ನಿನ್ನನ್ ಮಾತ್ರ ಆ ಮುತ್ಕಿ ಸುಮ್ಮನೆ ಬಿಡೋದು, ಇವತ್ತೊಂದು ಚೂರು ಬಿಡಲ್ಲ ನೋಡ ನಿನ್ನ. ಅಣಗೈ ನೀರ್ಗಾಯ ಕಾಣಿಸೋದಕ್ಕೆ. ಲಕ್ಷ್ಮೀದು ಅಕ್ಕ, ನಮ್ದಕ್ಕೆ ಜೀವನ ನೋಡಿ ನಿಮ್ಗೆ ಹಾಟ್ಕುಳಿದು ಆಗ್ತಾ ಇದೆ, ನಮ್ದಕ್ಕೆ ಗೊತ್ತಾಗ್ತಾ ಇದೆ ನಮ್ದಕ್ಕೆ ಸಂಕಟ ಹೇಗೆ ಆಗ್ತಾ ಇದೆ ಅಂತೇಳಿ. ಇಪ್ಪತ್ತು ಸಾವಿರದ ಮೊಬೈಲ್ ನಮ್ದಕ್ಕೆ ಹಸ್ಬೆಂಡು ಟೂ ಮಂತ್ಗೆ ಆಯ್ತು ಹೈದರಾಬಾದ್ಗೆ ಹೋಗಿ, ಹೈದರಾಬಾದ್ಗೆ ಹೋಗ್ಬಿಟ್ಟು ಅವ್ರದಕ್ಕೆ ಮೊಬೈಲ್ಗೆ ನನಗೆ ತಕೊಟ್ರು. ಅವ್ರದಕ್ಕೆ ಸಂಬಳ ಬಂದಾಗ ನಮ್ದಕ್ಕೆ ಹೆಚ್ಚಿಗೆ ಬೇಜಾರ್ಗೆ ಆಗ್ತಿದೆ ಗೊತ್ತಾ. ನಮ್ದಕ್ಕೆ ಸಲೀಮ ಉಮಾಗೆ ಕೊಡ್ತಿದ್ರು ಅಲ್ಲೇ ಇಟ್ಕೊಂಡು, ನಮ್ದಕ್ಕೆ ಸಲೀಮ ಉಮಾಗೆ ಕೊಡಲ್ಲ, ನಮ್ದಕ್ಕೆ ತಪ್ಕೊಳ್ತಿದ್ರು ಅಲ್ಲೇ ಇಟ್ಕೊಂಡು ವಿಡಿಯೋ ಕಾಲ್ಗೆ ಮಾಡ್ಬಿಟ್ಟು. ನಮ್ದಕ್ಕೆ ಇನ್ಯಾರು ತಕ್ಕೋತಾರೆ?
ಏನ ಏನಂದಿ? ಮೊಬೈಲ್ ತಪ್ಕಂತಿ? ಅಯ್ಯೋ ನಚ್ಕೆದೊಳ, ನಿನ್ ಗಂಡ ಹೈದ್ರಾಬಾದ್ಗೆ ಎಲ್ಲ ಹೋಗಾನಲ್ಲ, ಕರ್ಕೊಂಬಂದ್ ತಪ್ಕ. ಹಾ ಆ ವೈದನ್ ತಪ್ಕೊಳ್ಳೋದ್ಬಿಟ್ಟು ಮೊಬೈಲ್ ತಪ್ಕದಳಂತೆ ಮೊಬೈಲ್. ಅಯ್ಯೋ ಈಗಿನ ಕಾಲದ ಹೆಣ್ಮಕ್ಳು ಕೆಟ್ಟ ಅಡ್ಕ್ರೆ ಆಗ್ಬಿಟ್ರಪ್ಪ. ಹಾ ಗಂಡಿರ್ಗ ಮರ್ಯಾದೆ ಕೊಡ್ದಂಗೆ ಆಗುದ್ರು. ಹಾ ಮೂರೊತ್ತು ಮೊಬೈಲ್ ಹಿಡ್ಕೊಂಡು ಅದು ಬೂಸ್ಟ್ ಮಾಡ್ಕೊಂಡು ನಿಂತ್ಕೊಳ್ಳೋದಾದ್ರು, ಹಾ ಬೂಸ್ಟು ಹಾರ್ಲಿಕ್ಸು ಅಂತವೆಲ್ಲ ಮಾಡ್ಕೊಂಡು ನಿಂತ್ಕೊಳ್ಳೋದಾದ್ರು. ಯಪ್ಪ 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 ಏನು ಮಾಡ್ತಾವಪ್ಪ ಇವು. ಹಾ ಮಾಡಿ ಮಾಡಿ ಬೂಸ್ಟ್ ಮಾಡ್ಕ.
ಹಾಯ್ ಫ್ರೆಂಡ್ಸ್, ನಾನ್ ಪ್ರೀತಿ ನಾನ್ ಪ್ರೀತಿ ಈ ಊರಾಗ ಸರ್ವೆ ಮಾಡಕ್ ಬಂದೀನ್ರಿ. ಹಾ ಯಾರೋ ನನ್ನ ಆಸ್ತಿ ಎಷ್ಟಿದೆ ಅಂತೇಳಿ ಸರ್ವೆ ಮಾಡಕ್ ಕರ್ದಾರ್ರಿ, ಅದಕ್ಕ ಬಂದೀನ್ರಿ. ಹಾಯ್ ಹಾಯ್ ಹಾಯ್. ಅಯ್ಯಯ್ಯೋ, ಈ ಕೇವಳ ನಾನ್ ಪ್ರೀತಿ ಅಂತ ಬಂದಾಳ ಸರ್ವೆ ಮಾಡಕ್ಕೆ. ಏನ್ ಸರ್ವೆ ಮಾಡಕ್ ಬಂದವಳು ಇವಳು? ಅಯ್ಯೋ ನೋಡಕ್ ಹೆಂಗವಳಪ್ಪ, ಆ ಗುಡಾಣಿ ಗುಡಾಣಿ ಇದ್ದಂಗವಳು, ಯಾರ ಇವಳು?
ಅಯ್ಯೋ ನಾನು ಅದನ್ನ ಕೂಡ ನೋಡಕತ್ತಾನೆ ಕಣೆ ಲಕ್ಷ್ಮಕ್ಕ. ನಾನು ಇದ ಮೊದಲಕ್ಕಿಂತ ಈಕೆ ನೋಡ್ತಿರೋದು. ನಮ್ಮೂರಕ್ಕ ನೋಡ ದೇವ್ ಬಂದಂಗೆ ಬಂದವಳೆ ದೇವ್ರಾಣಿ. ಹಾ ಯಾರೇ ನೀನು?
ಅಯ್ಯೋ ನಾನ್ ಪ್ರೀತಿ ಅಂತ ಹೇಳ್ತಿಲ್ಲ, ಈ ಊರಲ್ಲಿ ಆಸ್ತಿ ಸರ್ವೆ ಮಾಡೋಳು ನಾನು. ಹಾ ಸರ್ವೆ ಕೆಲ್ಸಕ್ಕೆ ಬಂದಿದ್ದೀನಿ. ಹಾ ಇಷ್ಟು ಜನಕ್ಕೆ ಇಷ್ಟು ಆಸ್ತಿ ಇದೆ, ಇವ್ರ ಹೆಸರಲ್ಲಿ ಇದೆ ಅಂತೇಳಿ ಸರ್ವೆ ಮಾಡಕ್ ಬಂದಿದ್ದೀನಿ. ನನ್ನನ್ನ ಅವರು ಈರಯ್ಯ ಮತ್ತೆ ಅವ್ರ ಹೆಸರು ಏನೋ ಅದ್ರ ಹೇಳ್ತಾರಲ್ಲ, ಭದ್ರಾನ. ಹಾ ಭದ್ರ ಅವ್ರು ಕರ್ಸಿರೋದು, ಈರಯ್ಯ ಮತ್ತೆ ಭದ್ರ ಅವ್ರು ಕರ್ಸಿರೋದು. ಅವ್ರದ್ದು ಅವ್ರದ್ದು ಪಕ್ಕ ಪಕ್ಕ ಆಸ್ತಿ ಇದೆಯಲ್ಲ, ಅದಕ್ಕೆ ಅವ್ರದ್ದು ಎಷ್ಟು ಮೀಟರ್ ಇದೆ ಇದೆ ಅಂದ್ಬಿಟ್ಟು ನಮ್ಮನ್ನ ಕರ್ಸಿದ್ದಾರೆ. ಅಯ್ಯೋ ಕಿವುಡ್ದು ಮಲ್ಲಿ, ನಿಮ್ದಕ್ಕೆ ಹಿಂದೆ ದೇವದು ಇದೆ, ದೇವದು ದೇವದು. ಹಾ ದೇವದು ಇದೆ ನೋಡು, ನಿಮ್ದಕ್ಕೆ ಹಿಂದೆ ದೇವದು ದೇವದು ನಿಂತಿದೆ, ದೇವ ದೇವ.
ಏನ ನನ್ನ ದೇವಾಂತಿ ಹೊಡೆದಿನಂದ್ರ ನೋಡ ಕಪಾಲ್ ಕಿತ್ತ ಬರ್ಬೇಕು ಲೌಡಿ ನಿನ್ಗ. ನನ್ನ ದೇವಾಂತಿ, ನಾನ್ ದೇವ ಕಣ್ಣಂಗೆ ಕಾಣಕತ್ತಾನ ನಿನ್ಗ? ನನ್ಗ ದೇವಾಂತಿ ನೀನು? ಹೇ ಮಿಟ್ಕೊಡ್ತಾಳ. ನಾನ್ ದೇವ, ನನ್ಗ ದೇವಾಂತಿ ನೀನು?
ಅಯ್ಯೋ ಕಿವುಡ್ದು ಮಲ್ಲಿ, ನಿಂದಕ್ಕೆ ಯಾಕೆ ನನ್ ದೇವ ಅನ್ಲಿ? ಆ ಕಡೆಗೆ ತಿರ್ಗು, ಆ ಕಡೆಗೆ ತಿರ್ಗು.
ಅಲ್ಲ ಕಣ, ಅಷ್ಟು ಬಲವಂತದಿಂದ ತಿರ್ಗಿಸ್ತಿದ್ದಿಲ್ಲ. ಅಲ್ಲೇ ನಿಮ್ಮ ಅವ್ವ ಬಂದ್ ನಿಂತಾಳ, ನಿಮ್ಮ ಅಪ್ಪ ನಿಂತಾನ, ಇಲ್ಲ ನಮ್ಮಪ್ಪ ನಮ್ಮ ಅವ್ವ ಬಂದ್ ನಿಂತಾರ? ಎದಕ್ಕೆ ಹಂಗೆ ತಿರ್ಗಿಸ್ತಿ? ಬಿಡ ಬಿಡ ಕೈನ.
ಅಯ್ಯೋ ನಿಂದಕ್ಕೆ ತಿರ್ಗಿಸ್ಲಿಲ್ಲ, ಮಕ್ಕಳ ತಿರ್ಗಿಸು ನೋಡಲ್ಲಿ, ಯಾರ್ದು ಬಂದಿದ್ದಾರೆ ಯಾರ್ದು ಬಂದಿದ್ದಾರೆ. ಹಾ ಸರ್ವೇದು ಮಾಡಕ್ಕೆ ಬಂದಿದಾರಂತೆ ನಿಮ್ದಕ್ಕೆ ಮಗ, ಮತ್ತೆ ಅವ್ರದ್ದು ನಿಮ್ದು ಹಿರಿಯಮ್ಮದು ಇದಾರಲ್ಲ ಅವ್ರದಕ್ಕೆ ಮಗ ಕರ್ಸಿದಾರಂತೆ ನೋಡು ನೋಡು. ನಿಮ್ದಕ್ಕೆ ಪ್ಯಾರ್ಗೆ ಬಂದಿದ್ದಾಳೆ ಪ್ಯಾರ್ಗೆ. ಹಾ ನಿಮ್ದಕ್ಕೆ ಸೊಸೆ ಬಂದಿದ್ದಾಳೆ ಸೊಸೆ.
ಯವ್ವ ಈಕೆ ಅವಳಪ್ಪ ನಮ್ಮೂರಕ್ ದೇವ್ ಬಂದವಳ. ಅಯ್ಯಯ್ಯೋ ದೇವ್ವ, ಇದ್ಯಾವ್ದೋ ದೊಡ್ಡ ದೇವನ ಕೊಳ್ಳಿ ದೇವನ ಆಯ್ತಲ್ಲಪ್ಪ. ಯಾವ್ದೋ ಚಸ್ಮ ಪಸ್ಮ ಹಾಕೊಂಡು ಯವ್ವ ದೆವ್ವ ಬಂದೈತಿ ದೆವ್ವ ನಮ್ಮೂರಕ್ಕ. ನೋಡಿದ್ರ ಭಯ ಆಗಕತ್ತೈತಿ. ಯಾವ ದೆವ್ವನಪ್ಪ ಇದು? ಅಯ್ಯಯ್ಯೋ they they ದೆವ್ವ.
ಅಲ್ಲ ಕಣೆ, ಆಕೆ ಯಾರೇ ಹಂಗ್ ಬಂದ್ ನಿಂತಾಳ? ಹಾ ಸರ್ವೆ ಮಾಡಕ್ ಬಂದವಳಂತಲ್ಲ ನಿಮ್ಮಿಬ್ರು ಗಂಟಿರಿ, ಯಾಕೆ ಅವಳನ್ ಕರ್ಸವ್ರೆ? ಹಾ ಎದಕ್ ಕರ್ಸವಳೆ? ಅಯ್ಯಯ್ಯೋ ಇವಳನ್ ಕರ್ಸೋ ಅಗತ್ಯ ಏನಿತ್ತು? ಯಾರು ಗಂಡಸ್ರಿಲ್ವೇನ ಸರ್ವೆ ಮಾಡೋರು? ಹೆಣ್ಮಕ್ಳ ಬರ್ಬೇಕೆ? ಹಾ ಲೇ ಈರಮ್ಮ ಭಾಗ್ಯ, ನಿನ್ ಫ್ಯೂಚರು ನನ್ ಕಣ್ ಮುಂದೆ ಬತ್ತೈತಿ ಕಣೆ. ನಿನ್ ಗಂಡ ಇವಳನ್ನ ಮಡಿಕಬೋದು ಕಣೆ, ಹುಷಾರು ಕಣೆ ಹುಷಾರು.
ಏನಂದ್ರೆ ಇನ್ನೊಂದು ಹೇಳು ಲಕ್ಷ್ಮಿ, ನಾಲ್ಗೆ ಎಳ್ದು ಬರಬ್ಬ ಎಳ್ದು ಬಿಡ್ತೀನಿ ನೋಡ, ನಾಲ್ಗ ಕಿತ್ತ ಬರ್ಬೇಕು ಹಂಗ. ಓ ನಾಟಕ ಮಾಡ್ತೀಯೇನ? ಓ ಏನ್ ಮಾಡ್ಬಿಡ್ತಾಳ? ಹಾ ನನ್ಗಂಡ ಇದಕ್ಕೆ ಆಕಿನ ಇಟ್ಕಂತಾಳೆ ಇಟ್ಕಂತಾನ? ನಾನ್ ಚಂದಿಲ್ಲೇನ? ಹಾ ನನಗೆ ನಂದಿಲ್ಲ, ಚಂದಿಲ್ಲ, ಕಡಕ್ಕಾಗಿಲ್ಲ, ಕದರಕ್ಕಿಲ್ಲ, ನಾನು ನೋಡಕ ಬೇಸಿಲ್ಲ, ಕೂಲಿ ಮಾಡ್ಕೊಂಡ್ ಬರಕ್ಕಿಲ್ಲ ನಾನು. ನನ್ ಗಂಡ ಇದಕ್ಕೆ ಆಕಿನ ಇಟ್ಕಂತಾನ? ನಂದು ಅದ. ಹಾ ನನ್ ನೋಡಕ್ ಅಂದಿಲ್ಲ, ಚಂದಿಲ್ಲ, ಕಡಕಾಗಿಲ್ಲ, ಕದರಾಗಿಲ್ಲ, ನಾನು ಕೂಲಿ ಮಾಡಕ್ಕಿಲ್ಲ, ಹಾ ಮುದ್ದೆ ಮಾಡಕ್ಕಿಲ್ಲ, ರೊಟ್ಟಿ ಮಾಡಕ್ಕಿಲ್ಲ ಆತಂಗ. ಆತ ಇದಕ್ಕೆ ಈಕಿನ ಇಟ್ಕೊಂತಾನ ನೋಡಕ ಒಳ್ಳೆ ಭಟ್ರು ಮಕ್ತಳಿದಂಗ ಅವಳ. ಹಾ ಈಕಿನ ಇದಕ್ಕೆ ಇಟ್ಕೊಂತಾನ? ಹಾ ನಾನು ಒಪ್ಪಕ್ಕಿಲ್ಲ, ನನ್ ಗಂಡ ಈಕಿನ ಇಟ್ಕೊಳನಂದ್ರ ಸರ್ ಸರಿ ಮ್ಯಾಗ ಒದೇದಕ್ಕೀಗ.
ಅಯ್ಯೋ ಏನೋ ಬಾಯ್ ತಪ್ಪಂತು ಬಿಟ್ರೆ ಎದಕ್ಕಂಗ್ ಕಿತ್ತಾಡ್ತೀರಿ? ಹಾ ನಿಮ್ ಗಂಡರ್ ನಿಮ್ಮನ್ ಬಿಟ್ಟು ಯಾಕೆ ಅಲ್ಲಿ ಹೋಯ್ತಾನ? ಸರ್ವೆ ಮಾಡಕ್ ಯಾರು ಹೆಂಗ್ ಗಂಡಸ್ರು ಸಿಗ್ಲಿಲ್ಲ ಏನ? ಈ ಹೆಣ್ಮಕ್ಳನ್ನ ಕರ್ಕೊಂಬಂದವನ ನಿನ್ ಗಂಡ, ಅದಕ್ಕೆ ಅಂದಿ ಕಣ.
ಈಗಿಂದ ಏನೋ ಅಂತಾರಲ್ಲ, ಚಡ್ಡಿ ಬದಲಾಗೈತಂತಲ್ಲ, ಹ್ಞೂ ಅದೇನೋ ಚಟ್ನಲ್ಲಡಿ ಚಟ್ನಿನೋ ಏನೋ ಬದಲಾಗೈತಂತಲ್ಲ, ಅದಕ್ಕೆ ಹಾಂ ಹೆಣ್ಮಕ್ಳು ಮ್ಯಾಗ ಹಾಂ ಹೆಣ್ಮಕ್ಳು ಅದಕ್ಕೆ ಬರ್ತಾರಪ್ಪ, ಬಂದ್ರೇನೈತಿ?
ಅಯ್ಯೋ ನಾಚ್ಕಿಲ್ ತೋಳ, ಅದು ಚಡ್ಡಿ ಎಲ್ಲ ಮೀ ಟೆಕ್ನಾಲಜಿ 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 ಮುಂದುವರೆದೈತಿ. ಆ ಹೆಣ್ಮಕ್ಳುಗ ಅಧಿಕಾರ ಐತಿ, ಎಲ್ಲಾದ್ರಾಗೂ ಹೆಣ್ಮಕ್ಳು ಕೆಲ್ಸ ಐತಿ. ಹಾ ಮುಕ್ಕಾಲ್ ಪರ್ಸೆಂಟ್ ಕೆಲ್ಸ ಹೆಣ್ಮಕ್ಳುಗ ಇರೋದು. ಅದಕ್ಕ ಟೆಕ್ನಾಲಜಿ ಟೆಕ್ನಾಲಜಿ ಅಂತಾರ ಚಡ್ಡಿಯಲ್ಲೇ. ಏ ಹುಚ್ಚಿ.
ಚಡ್ಡಿನೋ ಪಡ್ಡಿನೋ ಹ್ಞೂ ಏನೋ ಒಂದು ಐತಿ. ಹಾಂ ಅದಕ್ಕೆ ನೋಡ, ಅದಕ್ಕೆ ಬಂದಿರ್ಬೇಕೇನೋ. ಇದಾಕ ಬೇ ಪಾತಿ ಹಂಗೆ ನೋಡಕತಿ, ಕಣ್ಗುಡಕ್ಕೆ ತಕ್ಕೊಡ್ತೀನಿ ನೋಡ, ನನ್ನೇನಾರು ಗುರೈಸ್ಕರಿಸಿ ಅಂದ್ರ. ಹ್ಞೂ ಆಕೆ ಅವಳ ಬಂದಾಳ, ಆಕಿನ ಮಾತಾಡ್ಸೋಕು ಒಳ್ಳೆ ದೆವ್ವಿದ್ದಂಗ ಅವಳ. ಹ್ಞೂ ನಿಮ್ಮ ಅಕ್ಕನ ತಂಗಿನ ಇರ್ಬೇಕು ನೋಡು. ಹಾಂ ನಿನ್ನ ಸ್ವಂತಕ್ಕ ಎಲ್ಲಾರು ಕಳಗಿಲ್ದೋಗಿರ್ಬೇಕೇನೋ, ನಿಮ್ಮ ಅಕ್ಕಿತ್ತಂಗ ಅವಳ ನೋಡು. ಹಾಂ ನಿಮ್ಮ ಅಕ್ಕನ ಇರ್ಬೇಕಾಕೆ ನೋಡ ಒಂದ್ಕಿತ, ನಿನ್ನಂಗ ಐತಿ ಮಕ. ಹಾಂ ಒಂಚೂರು ಬದಲಾವಣೆ ಇಲ್ಲ, ನಿನ್ನಂಗ ಕಣ್ಣು, ನಿನ್ನಂಗ ಮಕ, ನಿನ್ನಂಗ ಬಟ್ಟ ನೋಡ ಆಕಿನ.
ಹೌದು ಕಣೆ ಪಾತಿಮ್ಮ, ನಮ್ ಕಿವುಡ್ ಶಂಕರಿ ಅಜ್ಜಿ ಹೇಳ್ತಿರೋದ್ ಕರೆ ಐತಿ ನೋಡ. ಹಾ ನಿನ್ಗ ನಿಜ ಅಲ್ವಾ, ನಿನ್ ತಂಗಿನ ನಿಮ್ಮ ಅಕ್ಕನ ಇದ್ದಂಗ ಅವಳ. ಯಾವ್ದಾರು ಹೋದ ಜನ್ಮದಾಗ ಇಲ್ಲ ಈ ಜನ್ಮದಾಗ ಎಲ್ಲಾರು ಅವಳಿ ಜವಳಿ ಇದ್ರೆ ನೋಡ. ಹಾ ನಿನ್ ತಂಗಿನ ನಿಮ್ಮ ಅಕ್ಕನ ಕಳ್ದೋಗಿರ್ಬೇಕಾದ್ರೆ ನಿಮ್ಮ ಅಕ್ಕನ ಕರೇನೆ. ಹಾ ಈ ಕಿವುಡ್ ಶಂಕರಿ ಅಜ್ಜಿ ಹೇಳ್ತಿರೋದ್ ಕರೇನ ಐತ ನೋಡ. ನಂದಕ್ಕೆ ಹಿಂಸಟ್ಕೆ ಮಾಡ್ತೀರಿ ಹಿಂಸಟ್ಕೆ? ಹಾ ನಮ್ದಕ್ಕೆ ಈಟೊಂದು ಇಷ್ಟು ಹಿಂಸಟ್ಕೆ ಮಾಡಬಾರ್ದು ನೀವು. ಹಾ ನಮ್ದಕ್ಕೆ ಸರ್ವೆಗೆ ಮಾಡಕ್ಕೆ ಬಂದಿದೀವಿ ಅಂತ ಹೇಳ್ತಾ ಇದ್ರೆ ನಿಮ್ದಕ್ಕೆ ಏನೇನೋ ಹೇಳ್ತೀರಾ. ಹಾ ನಮ್ದಕ್ಕೆ ಬೇಜಾರ್ಗೆ ಹಾಕ್ಬಿಡುತ್ತೆ ನೋಡಿ. ಏ ಸೇವಿಂಗ್ ಮಾಡೋಳ. ಹಾ ನೀನ್ ಬಂದಿರತ್ಕ ನಮ್ಮ ಊರಾಗ ನನ್ನ ನಡ್ಕಂತವ್ರ. ಸೇವಿಂಗ್ ಮಾಡಂಗಿದ್ರೆ ಎಲ್ಲಾರು ಗಂಡಸರು ಕರ್ಕೊಂಡು ಹೋಗಿ ಸೇವಿಂಗ್ ಮಾಡ. ಹಾ ಅದನ್ ಬಿಟ್ಟು ನನ್ನ ಹತ್ರ ಇದಕ್ಕೆ ಹೇಳ್ತಿ ಸೇವಿಂಗ್ ಮಾಡ್ತೀನಿ ಸೇವಿಂಗ್ ಮಾಡ್ತೀನಿ ಅಂತೇಳಿ. ಹಾ ಅಷ್ಟೊತ್ತಿಂದ ಹೇಳಕತ್ತಿ ಸರ್ವಿ ಸೇವಿಂಗ್ ಸೇವಿಂಗ್ ಅಂತೇಳಿ. ಹಂಗಂದ್ರೆ ಏನು? ಏ ಅದು ಸೇವಿಂಗ್ ಅಲ್ಲೇ ಸರ್ವೆ. ಏ ಥೂ ನನ್ಗ ಮರ್ತೋಕ್ ನೋಡ. ಹಾ ಸರ್ವೆ ಸರ್ವೆಲೇ ಸರ್ವೆ ಅಂದ್ರ ಹೊಲ ಈಟಿಟ್ ಐತಿ ಅಂತೇಳಿ ಅಳ್ತಾ ಮಾಡೋಳ ಅಂತ ಹೇಳಕತ್ತಿಲ್ಲ, ಸೇವಿಂಗ್ ಮಾಡೋಳ್ ತಳಕಂತೀನಿ ನಾನು. ಏಯ್ ಎತ್ಲ ಮಾಡಿ ಏ ನನ್ನ ಏನು ನಿಮ್ದಕ್ಕೆ ಹೊಲಗೆ ಅಳ್ತಾ ಮಾಡ್ತೀರಾ? ನಿಮ್ದಕ್ಕೆ ಏನ ಸೇವಿಂಗ್ಗೆ ಮಾಡ್ತೀರಾ? ನಮ್ದಕ್ಕೆ ಗಂಡಸ್ರಿಗೆ ಸೇವಿಂಗ್ ಮಾಡ್ತಾರಲ್ಲ ಅವ್ರದಕ್ಕೆ ಸೇವಿಂಗೆ ಮಾಡೋದು ಅಂತಾರೆ. ನಿಮ್ದಕ್ಕೆ ಹೊಲದು ಅಳತೆ ಮಾಡೋದಕ್ಕೂ ಸೇವಿಂಗೆ ಅಂತೀರಾ? ನಮ್ದಕ್ಕೆ ಗೊತ್ತೇ ಇದ್ದಿಲ್ಲ ನೋಡಿ. ನಮ್ದಕ್ಕೆ ಸಲೀಮ್ಗೆ ಫಸ್ಟ್ ಫೋನ್ಗೆ ಹಚ್ಬಿಟ್ಟು ಹಾ ಸೇವಿಂಗ್ದು ಅಂದ್ರೆ ಹೊಲದು ಅಳತೆ ಮಾಡೋದಾ ಅಂತ ಕೇಳ್ಕೊಂತೀನಿ ಇರಿ. ಹಾ ನಮ್ದಕ್ಕೆ ಹಸ್ಬೆಂಡ್ಗೆ ಹೇಳಾದ್ಮೇಲೆ ನಿಮ್ದಕ್ಕೆ ನಮ್ದು ಹೊಲನುವೆ ಸೇವಿಂಗೆ ಮಾಡಿಸ್ತೀವಿ ಸೇವಿಂಗೆ ಮಾಡಿಸ್ತೀವಿ.
ಯವ್ವ, ನಿಮ್ಮಂತ ಊರ ಹೆಂಗಸ್ರುಗಳ ಜೊತೆ ಹಾ ಕಿತ್ತೋದ್ ನೋಡಿದ್ರ ಜೊತೆ ನಾವು ಮಾತಾಡಕ್ಕಾಗದು. ಯಪ್ಪ ಭಗವಂತ, ನನ್ ಕೈ ಕುಟ್ಟ ಮಾತಾಡ್ಸಕ್ಕಾಗಕ್ಕಿಲ್ಲಪ್ಪ, ಆಗಕ್ಕಿಲ್ಲ. ಹಾ, ಒಂದು ಮಾತಂದ್ರ ನೂರ್ ಮಾತಂದಿರ್ತೀರಿ, ನನ್ಗಂತೂ ಆಗಕ್ಕಿಲ್ಲ, ಆಗಕ್ಕಿಲ್ಲ, ಆಗಕ್ಕಿಲ್ಲ. ನಿಮ್ಗಳ ಜೊತೆ ಮಾತಾಡೋದ್ಕಿಂತ ಸುಮ್ಮನೆ ತಪ್ಕೋಗದ ವಾಸಿ ಐತಿ ನಾನು.
ನೋಡಿ ಫ್ರೆಂಡ್ಸ್, ನಮ್ದಕ್ಕೆ ಕಡೆ ಸೇವಿಂಗೆ ಮಾಡೋದು ಹುಡುಗರಿಗೆ ತಾನೇ, ಇವ್ರದಕ್ಕೆ ಸೇವಿಂಗೆ ಮಾಡ್ತಾರಂತೆ. ಅದು ಹೊಲದ ಹಳತೆಗೆ ಮಾಡಿ ಬಂದಿದ್ದೀನಿ ಅಂದ್ರೆ ಗೊತ್ತೇ ಆಗ್ಬಿಡುತ್ತೆ. ಸೇವಿಂಗೆ ಮಾಡ್ತೀನಿ ಅಂದ್ರೆ ಹಾ ನಮ್ದಕ್ಕೆ ಹೇಗೆ ತಿಳ್ಕೊತಾರೆ ಹೇಳಿ? ಹಾ, ಸೇವಿಂಗೆ ಮಾಡಕ್ಕೆ ಬರೋದು ಹುಡುಗರಿಗೆ ತಾನೇ. ಹಾ, ಹುಡುಗರದು ಸೇವಿಂಗೆ ಮಾಡಕ್ಕೆ ಅಯ್ಯಮ್ಮ ಆದ್ರೂ ಆ ಥರನೇ ಇದ್ದಾಳೆ ಬಿಡಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.